ಜನವರಿ ಇಪ್ಪತ್ಮೂರರಂದು ಗೋಪಿ ಬಿಜೆಪಿ ಪಕ್ಷಕ್ಕೆ ಅಧಿಕೃತ ಸೇರ್ಪಡೆ. ಫೆಬ್ರವರಿ ಮೊದಲನೇ ವಾರದಲ್ಲಿ ಬೃಹತ್ ಸಮಾವೇಶ ನಡೆಸುತ್ತೇವೆ. ಚಿಂತಾಮಣಿ ಜನವರಿ ಇಪ್ಪತ್ಮೂರು ಅಥವಾ ಇಪ್ಪತ್ತಾರರಂದು ಆರೋಗ್ಯ ಸಚಿವರಾದ ಡಾಕ್ಟರ್ ಕೆ ಸುಧಾಕರ್ ಅವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷದ ರಾಜ್ಯ ಮುಖಂಡರ ಜೊತೆ ಬಿಜೆಪಿ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಆಗ್ತೇನೆ ಎಂದು ಕೆಎಂಕೆ ಟ್ರಸ್ಟ್ನ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ವೇಣುಗೋಪಾಲ್ ಅಲಿಯಾಸ್ ಗೋಪಿ ಅವರು ಹೇಳಿದರು. ಇಂದು ನಗರದ ಬಾಗೇಪಲ್ಲಿ ವೃತ್ತದಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ತೆರಳುವ ಮಾಲಾಧಾರಿಗಳಿಗೆ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಿಕೊಟ್ಟ ನಂತರ ಮಾತನಾಡಿದ ಅವರು, ಫೆಬ್ರವರಿ ಮೊದಲನೇ ವಾರದಲ್ಲಿ ಚಿಂತಾಮಣಿ ನಗರ ಭಾಗದಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಕಾರ್ಯಕರ್ತರನ್ನು ಸೇರಿಸಿ ಬೃಹತ್ ಸಮಾವೇಶ ಮಾಡಲಾಗುವುದೆಂದು ಹೇಳಿದ ಅವರು, ಕೆಎಂಕೆ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರ ಜೊತೆ ಚರ್ಚೆ ನಡೆಸಿ ಬಿಜೆಪಿ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಆಗುತ್ತಿದ್ದೇನೆಂದು ಹೇಳಿದರು. ಹಾಲಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡುತ್ತಿರುವ ಅಭಿವೃದ್ಧಿ ಹಾಗೂ ಜನಪರ ಕಾರ್ಯಗಳೇ ಮುಂದಿನ ಚುನಾವಣೆಗಳಲ್ಲಿ ಪ್ಲಸ್ ಪಾಯಿಂಟ್ ಆಗಲಿವೆ ಎಂದು ಹೇಳಿದರು. ಬಿಜೆಪಿ ಪಕ್ಷದಿಂದ ಚುನಾವಣೆಗೆ ನಿಲ್ಲಿ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷವನ್ನು ಬಲಪಡಿಸುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಎಂ ರಾಜಶೇಖರ್ ರೆಡ್ಡಿ, ಮಂಜುನಾಥಾಚಾರಿ, ಅಂಕಣ್ಣ, ಪಾಲೇಪಲ್ಲಿ ಶಿವರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಅಮ್ಮ ಅಂತ ಚಿಂತಾಮಣಿ ಚಿಂತಾಮಣಿಯಿಂದ ಬಸ್ ಹಾಕಿದ್ದಾರೆ ವೆಂಕಟಗಿರಿ ಕೋಟೆಯಿಂದ. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಅವ್ರಿಗೂ ಒಳ್ಳೇದ್ ಮಾಡ್ಲಿ, ಸುಖ ಸಂತೋಷ ಕೊಡ್ಲಿ. ನಾವು ಅವ್ರಿಗೆ ಏನಾದ್ರೂ ಹೆಲ್ಪ್ ಮಾಡ್ತೀವಿ, ನಮಗೂ ಅವ್ರು ಹೆಲ್ಪ್ ಮಾಡೋ ಮನ್ಸು ಕೊಡ್ಲಿ. ಆ ಅಮ್ಮ ದೇವ್ರು ಒಳ್ಳೇದ್ ಮಾಡ್ಲಿ. ಚೆನ್ನಾಗಿ
ನಾವು ಅವ್ರನ್ನ ಹೆಲ್ಪ್ ಮಾಡಕ್ಕೆ, ಅವರು ನಮ್ಗೆ ಹೆಲ್ಪ್ ಮಾಡಿ, ನಮ್ಮ ನಾವು ಅವ್ರ ಮನಸ್ಸು ಮಾಡಿ, ಅವ್ರು ಏನ್ ಮನ್ಸು ಅನ್ಕೊಂಡಿದ್ದೆ ಅವ್ರು ನಾವು ಜಯಿಸ್ಬೇಕು ಅಂತ ನಾವೆಲ್ಲರೂ ಮನ್ಸು ಮಾಡಿ ಅನ್ಕೋಬೇಕು. ಎಲ್ಲರೂ ಓಂ ಶಕ್ತಿ ತಾಯಿ ಅವ್ರಿಗೂ ಚೆನ್ನಾಗಾಗ್ಲಿ, ನಮಗೂ ಚೆನ್ನಾಗಿ ಮಾಡಿ. ಎಲ್ಲರೂ ಅಯ್ಯಪ್ಪನ ಅಯ್ಯಪ್ಪ ಏನ್ ಮನ್ಸಲ್ಲಿ ಇಟ್ಕೊಂಡಿದ್ರೆ ಅದನ್ನ ನಾವು ಅಯ್ಯಪ್ಪ ನಮ್ಗ್ ಮಾಡ್ತಾರೆ. ನಾವು ಅಯ್ಯಪ್ಪನ್ಗೆಲ್ಲರೂ ಮನ್ಸ್ ಮಾಡಿ ಮಾಡ್ಬೇಕು. ಗೋಪಿನಾಥ್ ಅವ್ರಿಗೆ.
ಇವತ್ತು ವೆಂಕೀರ್ಕೋಟೆ ಮತ್ತು ಬಾಗೇಪಲ್ಲಿ ವೃತ್ತದಲ್ಲಿ ಇವತ್ತು ಎರಡು ಬಸ್ಸುಗಳನ್ನ ಕಳಿಸ್ತಾ ಇದ್ದೀರಿ. ನಮ್ಮ ಅಕ್ಕ ತಂಗಿಯರು, ತಾಯಂದ್ರು, ಅಣ್ಣ ತಮ್ಮಂದ್ರು ಇವತ್ತು ಓಂ ಶಕ್ತಿ ಮಾಲೆ ಧರಿಸಿ ಹೋಗ್ತಾ ಇದ್ದಾರೆ. ಅವರ ಕುಟುಂಬಗಳಿಗೂ ಆ ಊರಿಗೂ ಅಷ್ಟು ಆರೋಗ್ಯ ಐಶ್ವರ್ಯ ಬರಲಿ ಅಂತ ಓಂ ಶಕ್ತಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ಕೆ ಎಂ ಕೆ ಟ್ರಸ್ಟಿಂದ ಇವತ್ತು ಪ್ರತಿನಿತ್ಯ ಓಂ ಶಕ್ತಿ ಮಾಲೆ ಸ್ಟಾರ್ಟ್ ಆದಾಗಿನಿಂದ ಕಳಿಸ್ತಾ ಇದ್ದೀರಿ. ಇವತ್ತು ಅದನ್ನ ಮುಂದುವರಿಸ್ತಾ ಇದ್ದೀವಿ. ಯಾಕಪ್ಪ ಅಂದರೆ ದೇವರು ಒಂದು ಒಳ್ಳೆ ಮಳೆ ಬೆಳೆ ಇವತ್ತು ಸಿಗ್ತಾ ಇದೆ. ಇವತ್ತು ಇವತ್ತು ಆಹಾರ ಇವತ್ತೊಂದು ಸಮತೋಲನವಾಗಿದೆ ದೇಶದಲ್ಲಿ. ಬೇರೆ ದೇಶಗಳಿಗೆ ಹೋಲಿಸಿದ್ರೆ ಊಟಗಳಿಲ್ಲ, ಬರಗಳಿದ್ದಾವೆ. ಇಲ್ಲಿ ದೈವತತ್ವ ಅನ್ನೋದು ನೆಲೆ ಇದೆ. ಎಲ್ಲ ಧರ್ಮಗಳಲ್ಲೂ ಅವರವರ ಧರ್ಮ ಅವರವರ ಪಾಲನೆಯಲ್ಲಿ ದೈವತತ್ವ ಅನ್ನೋದು ಭಾರ ಭಾರಿ ಮುಖ್ಯ. ಆದ್ರಿಂದ ಇವತ್ತು ನಾವು ಕಳಿಸುವಂಥದ್ದು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟು ದಿವಸ ನೀವು ಒಂದು ಕೇಳ್ತಾ ಇದ್ರಿ, ಏನಪ್ಪಾ ಇವರು ಯಾವುದೇ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಏನು ಸನಿಹದಲ್ಲಿ ಅದು ಇಪ್ಪತ್ಮೂರನೇ ತಾರೀಕು ತಪ್ಪಿದ್ರೆ ಇಪ್ಪತ್ತಾರನೇ ತಾರೀಕು ನಮ್ಮೆಲ್ಲ ಮುಖಂಡರ ಮುಖಂಡರು ಈ ತಿಂಗಳು ಕಾರ್ಯಕರ್ತರು ಒಂದು ಸೇರ್ಪಡೆ ಆಗಿ ಒಂದು ಚಿಂತಾಮಣಿಯಲ್ಲಿ ಫೆಬ್ರವರಿಯಲ್ಲಿ ಒಂದು ಇಪ್ಪತ್ತೈದು ಸಾವಿರ ಜನನ ಬೃಹತ್ ಸಮಾವೇಶ ಒಂದು ನಡೆಯಂಗೆ ನಮ್ಮ ಮುಖಂಡರುಗಳು ಎಲ್ಲರೂ ಒಂದು ತೀರ್ಮಾನ ತಗೊಂಡಿದ್ದಾರೆ. ಅದ್ರ ಮುಖಾಂತರ ನಾವು ಬಿ ಜೆ ಪಿಗೆ ಸೇರ್ಪಡೆ ಆಗ್ತಾ
ಯಾವ ಪಕ್ಷಕ್ಕೆ ಸೇರ್ಪಡೆ?
ಇದ್ದೀರಿ. ಅದು ಊಹಾಪೋಹಗಳು, ಯಾರು ಇದರಿಂದ ಬೇಡ ಅಂತ ಹೇಳ್ತಾ ಇಲ್ಲ. ಒಳ್ಳೆ ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದೆ ಸೆಂಟ್ರಲ್ ಗೌರ್ಮೆಂಟಿಂದ, ಸ್ಟೇಟ್ ಗೌರ್ಮೆಂಟಿಂದ. ಇವತ್ತು ಈ ದೇಶ ಅಭಿವೃದ್ಧಿ ಪಥದತ್ರ ಸಾಗಬೇಕು ಅಂದಾಗ ಎಷ್ಟೋ ದೇಶ ದಿವಾಳಿಗಳಾಗಿದ್ದಾವೆ. ಇವತ್ತು ಈ ದೇಶ ಒಂದು ಉನ್ನತ ಮಟ್ಟಕ್ಕೆ, ಒಂದು ಪ್ರಪಂಚನೇ ನೋಡೋ ಮಟ್ಟಕ್ಕೆ ಹೋಗ್ತಾ ಇದೆ ಅಂದ್ರೆ ಸರ್ಕಾರ ಸುಭದ್ರವಾಗೈತೆ ಅಂತ ಲೆಕ್ಕ. ಆದ್ರಿಂದ ನಾವೆಲ್ಲ ಮುಖಂಡರುಗಳು ಮಾತಾಡಿ ನಾವು ಇದಕ್ಕೆ ಸೇರ್ಪಡೆ ಆಗ್ತಾ ಇದ್ದೀವಿ.
ಸರ್, ಈಗ
ಬೆಲೆ ಇಲ್ಲ ಅನ್ನೋದು ತಪ್ಪು.
ಬಿಜೆಪಿಯಲ್ಲಿ ಯಾರು ಸಮರ್ಥ ಅಭ್ಯರ್ಥಿ ನಿಂತ್ಕೊಂಡ್ರೆ ನೆಲೆ ಸಿಕ್ಕೇ ಸಿಗುತ್ತೆ.
ಹಾಗಾದ್ರೆ ನೀವು ಸಮರ್ಥ ಅಭ್ಯರ್ಥಿಯಾಗಿ ನಿಲ್ತೀರಿ.
ಇಲ್ಲ, ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದರೆ ಆ ಪಕ್ಷ ಸಿದ್ಧಾಂತವಾಗಿ ಇರಬೇಕಾಗ್ತದೆ. ಅವರು ನಮ್ಗ ಅವಕಾಶ ಕೊಟ್ಟಾಗ ಮಾತ್ರ ನಾವು ಮುಂದುವರಿಯಕ್ಕೆ ಕಾರಣ.
ಸರ್, ಈಗ ರಾಜ್ಯದಲ್ಲಿ B F dot seven Y.
ನಮ್ಮ ರಾಜ್ಯದಲ್ಲಿ ನಮ್ಮ ಆರೋಗ್ಯ ಸಚಿವರು ಆದಂಥವರು ಮೊದಲೇ ಅವರು ಡಾಕ್ಟರ್ ಆಗಿದ್ದಾರೆ. ಆದ್ರಿಂದ ಅವರು ಎಚ್ಚರ ವಹಿಸಿ ಎರಡೆರಡು ಡೋಸ್ ಕೊಟ್ಟಿದ್ದಾರೆ. ಎರಡೆರಡು ಡೋಸ್ ಕೊಟ್ಟಂಥವ್ರ ಮೈಯಲ್ಲಿ ಯಾವುದೇ ವೈರಸ್ಸು ಅಟ್ಯಾಕ್ ಆಗ್ತಾ ಇಲ್ಲ. ನಮ್ಮವರೆಲ್ಲ ತಗೊಂಡಿದ್ದಾರೆ. ಎಲ್ಲರೂ ಕೋವಿಡ್ ಲಸಿಕೆ ತಗೊಂಡು ಎರಡೆರಡು ಡೋಸ್ ತಗೊಂಡಿದ್ದಾರೆ. ಮೂರನೇ ಡೋಸು ಕೆಲವು ಎಪ್ಪತ್ತು ವರ್ಷ ಅರವತ್ತು ವರ್ಷ ಮೇಲಾದವರೆಲ್ಲ ತಗೊಂಡಿದ್ದಾರೆ. ಯಾವುದೇ ರೀತಿ ತೊಂದರೆ ಬರಲ್ಲ. ಹೋಗೋವಾಗ ನಾವು ಹೇಳಿದ್ದೀರಿ ಮಾಸ್ಕು ಎಲ್ಲ ಕಡ್ಡಾಯ ಅಂತ. ಅವರು ಬೆಳಗ್ಗೆ ಎದ್ದು ನಮ್ಮ ತಣ್ಣೀರು ಸ್ನಾನಗಳೇ ಆಗಲಿ ಇನ್ನೊಂದೇ ಆಗಲಿ ಮಾಡೋವಾಗ ಯಾವುದೇ ವೈರಸ್ಸು ಅಟ್ಯಾಕ್ ಆಗಲ್ಲ. ನಿಮ್ಮನ್ನ ಬಿ ಜೆ ಪಿಗೆ ಬರ್ಮಾಡ್ಕೊಂತೀರಿ. ಒಳ್ಳೆ ಗೌರವಯುತವಾಗಿ ನಾವೆಲ್ಲರೂ ಸೇರಿ ಒಟ್ಟಿಗೆ ದುಡಿಯೋಣ, ಈ ಪಕ್ಷ ತರನ, ಚಿಂತಾಮಣಿ ಅಭಿವೃದ್ಧಿ ಪಡಿಸೋಣ. ಚಿಂತಾಮಣಿ ಅಭಿವೃದ್ಧಿಯೇ ನಮ್ಮ ಮುಂದಿನ ನಡೆ ಅಂತ ಹೇಳ್ಬಿಟ್ಟಿದ್ದು ನಾವೆಲ್ಲ ತೀರ್ಮಾನ ಮಾಡಿ ಅಭಿವೃದ್ಧಿ ಭಾರಿ ಹಿನ್ನಡೆ ಇದೆ. ಅಭಿವೃದ್ಧಿ ಅಂದರೆ ಉದ್ಯೋಗಗಳು ಸೃಷ್ಟಿಯಾಗಬೇಕು, ಇತರೆ ಇತರೆ ಚಟುವಟಿಕೆಗಳಲ್ಲಿ ಇದು ನಮಗೆ ಕಾಣಿಸ್ತಾ ಇರೋ ಸ್ಪೋರ್ಟ್ಸ್ಗಳೇ ಆಗ್ಬೋದು, ಮಕ್ಕಳಲ್ಲಿ ಇರುವಂಥ ಚಟುವಟಿಕೆಗಳಾಗ್ಬೋದು, ಆಮೇಲೆ ವ್ಯಾಪಾರಗಳು ವಹಿವಾಟುಗಳು ಜೋರಾಗಿ ನಡೀಬೇಕು, ವಾಣಿಜ್ಯ ನಗರ ಆಗಿ ಬೆಳೀಬೇಕು. ಇವೆಲ್ಲ ಇವೆಲ್ಲ ಆಗ್ತದೆ ಅಂತ ಅವರೂ ಚಿಂತಾಮಣಿನ ನನ್ನ ಚಿಕ್ಕಬಳ್ಳಾಪುರ ಕ್ಷೇತ್ರ ಮಾದರಿಯಾಗಿ ಈ ಚಿಂತಾಮಣಿ ನಗರವನ್ನು ಡೆವಲಪ್ಮೆಂಟ್ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ.
ಸರ್, ಈಗ ಬಿಜೆಪಿ ಈಗ
ನಂಬಿಕೆ ಇದೆ, ಪಕ್ಷ ಸಿದ್ಧಾಂತವಾಗಿ ನಾವು ಅರ್ಹರಾಗ್ತೀರಿ ಅಂತೇಳಿ ಒಂದು ನಂಬಿಕೆ ಇದೆ. ಮುಂದೆ ಯಾರು ದುಡಿತಾರೋ ಅವರು ಟಿಕೆಟ್ ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಆ ಒಂದು ನಂಬಿಕೆ ಅನ್ನೋದು ನಾವು ದುಡಿತೀರಿ, ದುಡಿತಾ ಇದ್ದೀರಿ ಅನ್ನೋದು ನಂಬಿಕೆ ಇದೆ.
ಅಕಸ್ಮಾತ್ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಸರ್? ಅಕಸ್ಮಾತ್ ಸಿಗ್ಲಿಲ್ಲ ಅಂದ್ರೆ ಬಿ ಫಾರ್ಮ್ ಏನ್ ಮಾಡ್ತೀರಾ?
ಪಕ್ಷಕ್ಕೆ ಬದ್ಧವಾಗಿ.